ಇಲ್ಲ, ಅದನ್ನೇ ಹೇಳಿದೀವಿ. ಮೊನ್ನೆ ಕೋಆಪರೇಷನ್ ಡಿಪಾರ್ಟ್ಮೆಂಟ್ ಜೊತೆಗೆ ಒಂದು ಮೀಟಿಂಗ್ ಮಾಡಿ ಅವರಿಗೆಲ್ಲ ಅವೇರ್ನೆಸ್ ಮಾಡಿ, ಈಗ ಸುಮ್ಮನೆ ಈಗ ಇದನ್ನ ಮಾರ್ಬಿಟ್ಟು ದುಡ್ಡು ಮಾಡ್ಕೊಳ್ಳೋಕ್ಕಿಂತ ಅದು ಏನ್ ಅಗ್ರಿಮೆಂಟ್ ಇದೆ ಅದನ್ನ ಈಗ ನಾವು ಸ್ಟ್ಯಾಂಡರ್ಡ್ ಟೆಂಪ್ಲೇಟ್ ಕೊಡ್ತೀವಿ, ಅದು ಬೇಕಾದ್ರೆ ಅದು ಅವ್ರಿಗೆ ಒಪ್ಪಿಗೆ ಆದ್ರೆ ಅದನ್ನೇ ಮಾಡ್ಕೊಡ್ಲಿ, ಇಲ್ಲ ಅಂತ ಹೇಳಿದ್ರೆ ಒಂದು ಅವರಿಬ್ಬರ ಮಧ್ಯೆ ಏನಪ್ಪಾ ನಿಮ್ಗೆ ಏನಕ್ಕೆ ಮಾಡ್ಕೋತಾ ಇದ್ದೀರಿ ಅಗ್ರಿಮೆಂಟ್ ಅಂತ ನಿಮ್ಮಿಬ್ಬರಿಗೂ ಕೇಳಿ ಒಂದು ಸ್ಟ್ಯಾಂಡರ್ಡ್ ಅಗ್ರಿಮೆಂಟ್ ಕಾಪಿಯನ್ನ ಅಲ್ಲಿ ಹಾಕ್ಬಿಟ್ಟು ಅದಕ್ಕೊಂದಷ್ಟು ಚಾರ್ಜಸ್ ಮಾಡ್ಕೊಳ್ಳಿ, ಮೌಲ್ಯಾಧಾರಿತ ಸೇವೆಯನ್ನ ಒದಗಿಸ್ಲಿ ಅಂತ ನಾನು ಹೇಳ್ತಾ ಇರೋದು. ಈಗ ಅಪ್ಪ ಹಾಕಿದ ಆಲದ ಮರ ಕೆಳಗೆ ಅಷ್ಟಕ್ಕೆ ಸೀಮಿತ ಆಗ್ಬೇಕಾ ಅಥವಾ ಮೌಲ್ಯಾಧಾರಿತ ಮೌಲ್ಯವರ್ಧಿತ ಸೇವೆಯನ್ನು ಕೂಡ ಕೊಡ್ಬೇಕಾ? ಆವತ್ತಿನ ಕಾಲಕ್ಕೆ ಈ ಸ್ಟ್ಯಾಂಪ್ ಅಂತ ತಗೊಂಡ್ ಬಂದ್ವಿ, ಈಗ ಡಿಜಿಟಲ್ ಸ್ಟ್ಯಾಂಪ್ ಬಂದ್ಮೇಲೆ ಈಗ ಎಲ್ಲ ನೀವು ಎಲ್ಲಾ ಮೊಬೈಲ್ ಅಲ್ಲೇ ನೀವು ಕ್ಯೂ ಆರ್ ಕೋಡ್ ಇದ್ರೆ ಎಲ್ಲ ಪೇಮೆಂಟ್ ಮಾಡ್ತೀರಾ, ಇಲ್ಲಿಂದ ಡೆಲ್ಲಿಗೆ ಪೇಮೆಂಟ್ ಮಾಡ್ತೀರಾ, ಅದಕ್ಕೆ ಯಾಕೆ ನೀವು ಬ್ಯಾಂಕ್ ಹೋಗ್ಬೇಕು, ಯಾಕೆ ಚೆಕ್ ಬರಿಬೇಕು? ಈಗ ಕ್ರೆಡಿಟ್ ಕಾರ್ಡ್ ಕೂಡ ಬೇಕಾಗಿಲ್ಲ, ಜಿ ಪೇ ಮಾಡ್ತೀರಾ, ಹೌದಾ ಇಲ್ವೋ? ಈಗ ದಾರಿಯಲ್ಲಿ ತಳ್ಕೊಂಡು ಹೋಗೋ ಒಬ್ಬ ಅಂಗಡಿಯವನು ಕೂಡ ಜಿ ಪೇ ಇಟ್ಕೊಂಡಿದ್ದಾನೆ. ಈಗಿರೋವಾಗ ನಾವು ಅಲ್ಟಿಮೇಟ್ಲಿ ನಾವು ನಾಗರಿಕರ ಸಬಲೀಕರಣ, empowerment of the common person, ಅದು ತಾನೇ ನಮ್ ಧ್ಯೇಯ. ಸೊ ಅದಕ್ಕೆ ನಾವು ಹಾಗಂತೇಳಿ ನಾವು ಯಾರಿಗೂ ತೊಂದರೆ ಮಾಡೋ ಉದ್ದೇಶ ಇಲ್ಲ. ನಾವು ಅವ್ರಿಗೆ ಏನ್ ಹೇಳಿದ್ದೇನೆ, ಈ ಸ್ಟ್ಯಾಂಪ್ ವೆಂಡರ್ಸ್ಗೆ ನೀವು ಅಗ್ರಿಮೆಂಟ್ಗಳು, ಈಗ ನಾನ್ ನಾನು ಒಂದು ಟೆಂಪ್ಲೇಟ್ ಕೊಡ್ತೀನಿ, ಆ ಟೆಂಪ್ಲೇಟ್ ಬೇರೆಯವ್ರಿಗೆ ಒಪ್ಪಿಗೆ ಆಗ್ಬೋದು ಆಗದೆ ಇರ್ಬೋದು. ಸೊ ಆ ಒಂದು ಅಗ್ರಿಮೆಂಟ್ ಅನ್ನ ಇವರು ಅಪ್ಲೋಡ್ ಮಾಡ್ಬಿಟ್ಟು ಅದಕ್ಕೊಂದು ಸರ್ವಿಸ್ ಫೀ ಮಾಡ್ಲಿ, ಬೇಕಾದ್ರೆ ಸರ್ವಿಸ್ ಚಾರ್ಜ್ ಮಾಡ್ಲಿ, ಐವತ್ತು ರೂಪಾಯೋ ಏನೋ ಒಂದು ಮಾಡ್ಲಿ.
ಬರ್ಕೊಟ್ಟು ಕಾಪಿ ಕೊಡಕ್ ಒಂದು ಚಾರ್ಜ್ ಇರುತ್ತೆ ಸರ್, ಅದನ್ನ ಅಪ್ಲೋಡ್ ಮಾಡಕ್ ಒಂದು ಚಾರ್ಜ್ ಇರುತ್ತೆ ಎಕ್ಸ್ಟ್ರಾ ಅವರು ಜನಗಳ ಮೇಲೆ ಅಂತ.
ಕರೆಕ್ಟ್ ಕರೆಕ್ಟ್. ಆಹಾ, ಇದು ಸ್ಟ್ಯಾಂಪ್ ಪೇಪರ್ಗೆ ನೋ ನೋ ಚಾರ್ಜಸ್.
ಬರೆಯೋಂಗೂ ಇಲ್ಲ. ಹ್ಮ್
ನೀವೇನ್ ಅಗ್ರಿಮೆಂಟ್ ಈಗ ಏನಕ್ಕಯ್ಯ ಬಂದಿದ್ದೀರಾ ನೀವಿಬ್ರು, ಏನಯ್ಯ ರೆಂಟಲ್ ಅಗ್ರಿಮೆಂಟ್ ನೋಡಿಪ್ಪ, ಒಂದು ರೆಂಟಲ್ ಅಗ್ರಿಮೆಂಟ್ ಹೆಂಗು ಸ್ಟ್ಯಾಂಡರ್ಡ್.
ಡ್ರಾಫ್ಟ್.
ಈಗ ಹತ್ತು ಜನಕ್ಕೆ ರೆಂಟಲ್ ಅಗ್ರಿಮೆಂಟ್ ಮಾಡ್ಕೊಟ್ರೆ ನೀನೇ ಒಂದು ರೆಂಟಲ್ ಅಗ್ರಿಮೆಂಟ್ ಎಕ್ಸ್ಪರ್ಟ್, ನಾನೇ ರೆಂಟಲ್ ಅಗ್ರಿಮೆಂಟ್ ಎಕ್ಸ್ಪರ್ಟ್. ಆ ನೋಡಪ್ಪ ಈ ತರ ಬರ್ದಿದ್ದೀನಿ, ಇಬ್ಬರಿಗೂ ಓಕೆನಪ್ಪ, ಅದನ್ನೇ ಅಪ್ಲೋಡ್ ಮಾಡ್ಬಿಟ್ಟು ಆಯ್ತು ಹಾಗಾದ್ರೆ ಈ ಅಗ್ರಿಮೆಂಟ್ಗೆ ಒಂದ್ ಐವತ್ತು ರೂಪಾಯಿ ನೂರು ರೂಪಾಯಿ ಕೊಡಿಯಪ್ಪ ಅಂತ ಹೇಳ್ಬೋದು. ಇಲ್ಲ ಅಂದ್ರೆ ಇದು ಅದನ್ನ ತಗೊಂಡು ಇವರು ಯಾರ ಹತ್ರ ಹೋಗಿ ಬರ್ಸ್ಬೇಕಾಗಿತ್ತಲ್ಲ,
ಡ್ರಾಫ್ಟಿಂಗ್.
ಹ್ಮ್
ಬರ್ಸಕ್ ಇನ್ನೊಬ್ರ ಹತ್ರ ಹೋಗ್ಬೇಕಾಗಿತ್ತಲ್ಲ, ಅದನ್ನ ಇವರೇ ಮಾಡ್ಬೋದು.
ಈಗ ನಿಮ್ ಸ್ಟಾಂಪ್ ಡ್ಯೂ, ಈಗ ಮೊದಲು ಸ್ಟಾಂಪ್ ಅದನ್ನ ಕಲೆಕ್ಟ್ ಮಾಡ್ತಾ ಇದ್ರಿ, ಈಗ ಅದಕ್ಕೆ ದರ ಇಲ್ಲ ಅನ್ಕೊಂಡು ಬಂದೆ, ನಿಮ್ಮ ರೆವಿನ್ಯೂ ಲಾಸಸ್ ಆಗಲ್ಲ ಸರ್? ಅದನ್ನ how you are able to balance?
ಇಲ್ಲ ಇಲ್ಲ, ರೆವಿನ್ಯೂ ಇಂಪ್ರೂವ್ಮೆಂಟ್ ಆಗತ್ತೆ.
ಅಲ್ಲ ಇದು
ಕಮಿಷನ್ ಕಮಿಷನ್ ಕೊಡಲ್ಲ ನಾನೀಗ, ಇಷ್ಟ ದಿನ ಕಮಿಷನ್ ಕೊಡ್ತಾ ಇದ್ದೆ.
ಹ್ಮ್ ಓ, ಅಲ್ಲಿ ಲಾಸಸ್ ಬಾರೋ ಬಾರೋ ಆಗುತ್ತೆ.
ಅದ್ರ ಬದಲಿಗೆ, ಕಮಿಷನ್ ಬದಲಿಗೆ ನಾವೇನ್ ಹೇಳ್ತಾ ಇದ್ದೀವಿ, ಈ ರೀತಿಯಾಗಿ ಮೌಲ್ಯವರ್ಧಿತ ಸೇವೆ ಅಂದ್ರೆ ವ್ಯಾಲ್ಯೂ ಆಡೆಡ್ ಸರ್ವಿಸ್.
ಪ್ರಿಂಟ್ಔಟ್ ತೆಗೆದಿರ್ತೀನಿ.
ಬರೀ ಸ್ಟ್ಯಾಂಪ್ ಪೇಪರ್ ಮಾರಕ್ಕೆ ಯಾರು ಬೇಕು?
ಹೌದು.
ಆ, ಈಗ ನೀವು ಸಿಮ್ ರೀಚಾರ್ಜ್ಗೆ ಒಂದ್ ಕಾಲದಲ್ಲಿ ಏರ್ಟೆಲ್ ಶಾಪ್ ಹೋಗಿ ಮಾಡ್ಬೇಕಾಗಿತ್ತು.
ಹ್ಮ್.
ಆಮೇಲೆ ಆ ರೋಡ್ ಕಾರ್ನರ್ ಅಲ್ಲಿರೋ ಸಿಗರೆಟ್ ಅಂಗಡಿಯಲ್ಲಿ ಮಾಡಿಸ್ತಾ ಇದ್ರಿ. ಈಗ ಮೊಬೈಲ್ ಅಲ್ಲೇ ಮಾಡ್ಕೋತೀರಾ?
ಹೌದು.
ಹೌದಾ ಇಲ್ವಾ?
ಅಪ್ಗ್ರೇಡ್ ಆಗೋದು ಅದೇ ಅಪ್ಗ್ರೇಡ್ ಆಗ್ತದೆ.
ಮೊದಲು ಏರ್ಟೆಲ್ ಅಂಗಡಿಗೆ ಹೋಗ್ಬೇಕಾಗಿತ್ತು, ಆಮೇಲೆ ಸಿಗರೆಟ್ ಅಂಗಡಿಯಲ್ಲಿ ಮಾಡಿದ್ರಿ, ಇವಾಗ ಮೊಬೈಲ್ ಅಲ್ಲೇ ಮಾಡ್ಕೋತೀರಿ.
ಏರ್ಟೆಲ್ ಆಫೀಸ್ ಮುಚ್ಚಿಲ್ಲ.
ಸೇಮ್ ಇಲ್ಲೂ ಅಷ್ಟೇ. ಈಗ ಸಿಮ್ ಏನು ವ್ಯಾಲ್ಯೂ ಹಾಕಕ್ಕೆ, ಅಮೌಂಟ್ ಹಾಕಕ್ಕೆ ಮಧ್ಯವರ್ತಿಗಳ ಮೇಲೆ ನಾನು ಯಾಕೆ ಡಿಪೆಂಡ್ ಆಗ್ಬೇಕು?
ಬೇರೆ ಬೇರೆ ಸೇವೆ ಫೆಸಿಲಿಟೀಸ್, ಸಮಸ್ಯೆಗಳು, ಕಂಪ್ಲೇಂಟು. ಬೇರೆ ರಾಜ್ಯಗಳಲ್ಲಿ ಇದೆಯಾ ಸರ್ ನಮ್ಮಲ್ಲಿ ಮಾತ್ರ ಹೇಗೆ?
ಇದು ಮಧ್ಯಪ್ರದೇಶಲ್ಲಿ ಸ್ವಲ್ಪ ಮಟ್ಟಿಗೆ ಮಾಡಿದ್ದಾರೆ, ಬಟ್ ಒಂದ್ ಸ್ವಲ್ಪ ಅವ್ರಿಗಿಂತ ಒಂಚೂರು ನಾವು ಮುಂದೆ ಹೋಗಿದ್ದೇವೆ.
ಫುಲ್ ಫ್ಲೆಡ್ಜ್ ಆಗಿ ಕರ್ನಾಟಕ ಫಸ್ಟ್ ಸ್ಟೇಟ್ ಅಂತ ಹೇಳ್ಬೋದು.
ಫಸ್ಟ್ ಸ್ಟೇಟ್ ಅಂತ ಹೇಳ್ಬೋದಾ?
End to end with digital
ಹಾ, ಯಾ ಯಾ ಅರ್ಧಂಬರ್ಧ ಎಲ್ಲ ಅವರು ಮಾಡಿದ್ದಾರೆ, ನೆಕ್ಸ್ಟ್ ಹರಿಯಾಣನು ಮಾಡಿದ್ದಾರೆ, ಬಟ್ ಸ್ವಲ್ಪ ಪೂರ್ತಿಯಾಗಿ ಮಾಡಿರೋದು ನಾವು. ಇವೆಲ್ಲ ಮೊದಲೇ ಆಗ್ಬೇಕಾಗಿತ್ತು.
ಒಂದು ಸ್ವರೂಪ ಸಿಕ್ಕಿರೋದು ಕರ್ನಾಟಕದಲ್ಲಿ.
ಮಧ್ಯಪ್ರದೇಶ, ಹರಿಯಾಣ, ಕರ್ನಾಟಕ ಮೋರರ್ಲೆಸ್. ಹರಿಯಾಣ ಬಹಳ ಹಿಂದೆ ಇದ್ರು, ಈಗ ಅವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ನಾವು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಬಂದಿದ್ದೀವಿ. ಸ್ಟೆಪ್ ಬೈ ಸ್ಟೆಪ್ ಕರ್ನಾಟಕದಲ್ಲಿ ಈಗ ಎರಡು ವರ್ಷದಿಂದ ಒಂದೊಂದೇ ಒಂದೊಂದೇ ಕಾವೇರಿ ಟೂ ಬಂದ ಮೇಲಿಂದ ಸುಮಾರು ಮಾಡಿದೀವಿ.